ಇಂದು May ಮೂವತ್ತು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಶಿವ ತಂದೆಯ ಮನೆಯಲ್ಲಿ ಕುಳಿತು ಪರಿಶುದ್ಧ ಆತ್ಮನಾಗಲು ಕಲಿಯುತ್ತಿದ್ದೇನೆ. ನಾನು ಸತ್ಯದ ಸಹವಾಸದಲ್ಲಿದ್ದೇನೆ ಮತ್ತು ಅದು ನನ್ನನ್ನು ಪರಿವರ್ತಿಸುತ್ತಿದೆ. ನಾನು ಸಾಮಾನ್ಯ ಜೀವಿಯಲ್ಲ, ನಾನು ಪರಮಾತ್ಮನ ಮಗು. ದೇವರ ಬೋಧನೆಗಳ ಮೂಲಕ ನಾನು ಲೋಕಾಧಿಪತಿಯಾಗುತ್ತಿದ್ದೇನೆ. ನಾನು ಶಿವ ತಂದೆಯ ದೈವಿಕ ಗುಣಗಳನ್ನು ಹೊಂದಿದ್ದೇನೆ. ನಾನು ಆತ್ಮ ಪ್ರಪಂಚದ ಉತ್ತರಾಧಿಕಾರಿ. ನಾನು ನಿಜವಾದ ನಿರಾಕಾರ ಪರಮಪಿತನನ್ನು ಗುರುತಿಸುತ್ತೇನೆ. ನನ್ನನ್ನು ಎಲ್ಲದರ ಯಜಮಾನನ್ನಾಗಿ ಮಾಡುವವರನ್ನು ನಾನು ಸ್ಮರಿಸುತ್ತಿದ್ದೇನೆ. ನಾನು ಪರಮಾತ್ಮನನ್ನು ಮಾತ್ರ ಅನುಸರಿಸುತ್ತೇನೆ. ನಾನು ಪುರುಷೋತ್ತಮ ಸಂಗಮ ಯುಗದಲ್ಲಿ ಕುಳಿತಿದ್ದೇನೆ. ನಾನು ದೇವರಿಂದ ನೇರವಾಗಿ ಅತ್ಯಂತ ಶಕ್ತಿಶಾಲಿ ಜ್ಞಾನವನ್ನು ಹೀರಿಕೊಳ್ಳುತ್ತಿದ್ದೇನೆ. ನಾನು ಪರಮಾತ್ಮನ ವಿದ್ಯಾರ್ಥಿ, ಅತ್ಯುನ್ನತ ಶಿಕ್ಷಣವನ್ನು ಪಡೆಯುತ್ತಿದ್ದೇನೆ. ನಾನು ಆಧ್ಯಾತ್ಮಿಕ ಕಲಿಕೆಯ ಮೂಲಕ ದೈವಿಕನಾಗುತ್ತಿದ್ದೇನೆ. ನಾನು ದುಃಖದ ರಾಜ್ಯದಿಂದ ದೂರ ಹೋಗುತ್ತಿದ್ದೇನೆ. ನಾನು ಶಾಂತಿ ಮತ್ತು ಸಂತೋಷದ ರಾಜ್ಯವನ್ನು ಪ್ರವೇಶಿಸುತ್ತಿದ್ದೇನೆ. ನಾನು ದೈವಿಕ ಆಸ್ತಿಯ ಉತ್ತರಾಧಿಕಾರಿ. ಇದು ಕೇವಲ ಯಾವುದೇ ಯುಗವಲ್ಲ, ಸಂಗಮ ಯುಗ ಎಂದು ನನಗೆ ತಿಳಿದಿದೆ. ಪುರುಷೋತ್ತಮನಾಗುವವನು ನಾನೇ ಮಾನವರಲ್ಲಿ ಅತ್ಯುನ್ನತ. ನಾನು ಪ್ರಸ್ತುತ ದೇವರ ನೇರ ಸಹವಾಸದಲ್ಲಿರುವ ಆತ್ಮ. ನಾನು ಕೇವಲ ಶಾಸ್ತ್ರಗಳನ್ನು ಓದುತ್ತಿಲ್ಲ, ನಾನು ದೇವರ ವಾಕ್ಯಗಳನ್ನು ಜೀವಿಸುತ್ತಿದ್ದೇನೆ. ನಾನು ಸೃಷ್ಟಿಯಲ್ಲಿರುವ ಆಧ್ಯಾತ್ಮಿಕ ಚಕ್ರವರ್ತಿ. ನಾನು ಆತ್ಮ ಪ್ರಪಂಚ ಮತ್ತು ಸಂತೋಷದ ಪ್ರಪಂಚದ ಒಡೆಯ. ನಾನು ದೇವರಿಂದಲೂ ಗೌರವವನ್ನು ಪಡೆಯಲು ಅರ್ಹನಾಗಿದ್ದೇನೆ. ನಾನು ಸಾಮಾನ್ಯನಲ್ಲ, ನಾನು ದೇವರ ಅತ್ಯಂತ ಪ್ರೀತಿಯ ಮಗು. ನಾನು ಪರಮಾತ್ಮನಿಂದ ನೇರ ಆನುವಂಶಿಕತೆಯನ್ನು ಪಡೆಯುತ್ತಿದ್ದೇನೆ. ನಾನು ಆಧ್ಯಾತ್ಮಿಕ ಘನತೆ ಮತ್ತು ಅನುಗ್ರಹದಿಂದ ತುಂಬಿದ್ದೇನೆ. ನಾನು ಜನನ ಮತ್ತು ಮರಣವನ್ನು ಮೀರಿದವನಿಂದ ಮಾರ್ಗದರ್ಶಿಸಲ್ಪಡುತ್ತೇನೆ.
ದೇವರ ನಿಜವಾದ ಗುರುತನ್ನು ಅರ್ಥಮಾಡಿಕೊಳ್ಳುವ ಮೂಲಕ ನಾನು ಜ್ಞಾನಿಯಾಗುತ್ತಿದ್ದೇನೆ. ಭಕ್ತರು ಕನಸು ಕಾಣುವುದನ್ನು ನಾನು ಈಗ ಅನುಭವಿಸುತ್ತಿದ್ದೇನೆ. ನನ್ನನ್ನು ಸೃಷ್ಟಿಕರ್ತ ನೇರವಾಗಿ ರೂಪಿಸುತ್ತಿದ್ದಾರೆ. ನಾನು ಸತ್ಯವನ್ನು ಅದರ ಅತ್ಯಂತ ಶುದ್ಧ ರೂಪದಲ್ಲಿ ಗುರುತಿಸುವ ಆತ್ಮ. ನಾನು ಪರಮಾತ್ಮನೊಂದಿಗೆ ನೇರ ಸಂಬಂಧದಲ್ಲಿದ್ದೇನೆ. ನಾನು ಕೇವಲ ಜ್ಞಾನಿಯಾಗಲು ಅಲ್ಲ, ದೈವಿಕನಾಗಲು ಅಧ್ಯಯನ ಮಾಡುತ್ತಿದ್ದೇನೆ. ನಾನು ಈ ವಿಶ್ವನಾಟಕದಲ್ಲಿ ಆಧ್ಯಾತ್ಮಿಕ ಸೇವೆಯ ಪಾತ್ರವನ್ನು ಪೂರೈಸುತ್ತಿದ್ದೇನೆ. ನಾನು ಶಾಂತಿ ಮತ್ತು ಆನಂದದ ಜೀವಿಯಾಗುತ್ತಿದ್ದೇನೆ. ನಾನು ಈಗ ದೇವರ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದೇನೆ. ಸತ್ಯವನ್ನು ತಿಳಿದಿರುವ ಅದೃಷ್ಟವಂತ ಕೆಲವರಲ್ಲಿ ನಾನು ಒಬ್ಬ. ನಾನು ನಿಜವಾದ ಆಧ್ಯಾತ್ಮಿಕ ಗುರುತಿನ ಸಂದೇಶವಾಹಕ. ಜಗತ್ತನ್ನು ಉನ್ನತೀಕರಿಸುವ ಏಕೈಕ ವ್ಯಕ್ತಿಯನ್ನು ನಾನು ಸ್ಮರಿಸುತ್ತಿದ್ದೇನೆ. ನಾನು ಪರಮಾತ್ಮನಿಂದ ಶಾಶ್ವತ ಆಸ್ತಿಯನ್ನು ಪಡೆಯುತ್ತಿದ್ದೇನೆ. ಶಾಶ್ವತ ಅದೃಷ್ಟವನ್ನು ನೀಡುವವರೊಂದಿಗೆ ನಾನು ಅಧ್ಯಯನ ಮಾಡುತ್ತಿದ್ದೇನೆ. ಶಿವ ತಂದೆ ಮಾತ್ರ ಶುದ್ಧೀಕರಿಸುವವರು ಎಂದು ನನಗೆ ತಿಳಿದಿದೆ. ಲಕ್ಷಾಂತರ ಜನರು ಇನ್ನೂ ಹುಡುಕುತ್ತಿರುವುದನ್ನು ನಾನು ಅನುಭವಿಸುತ್ತಿದ್ದೇನೆ. ಹೊಸ ಪ್ರಪಂಚಕ್ಕಾಗಿ ನನ್ನನ್ನು ರಾಜಮನೆತನಕ್ಕೆ ರೂಪಿಸಲಾಗುತ್ತಿದೆ. ನಿರಾಕಾರರು ಮಾತ್ರ ನನ್ನನ್ನು ಶುದ್ಧೀಕರಿಸಬಲ್ಲರು ಎಂದು ನನಗೆ ತಿಳಿದಿದೆ. ನಾನು ಪ್ರತಿದಿನ ಪರಮಾತ್ಮನಿಂದ ಶಕ್ತಿಯನ್ನು ಹೀರಿಕೊಳ್ಳುತ್ತಿದ್ದೇನೆ. ನಾನು ದೇವರ ವಿದ್ಯಾರ್ಥಿ, ಮಗು ಮತ್ತು ಉತ್ತರಾಧಿಕಾರಿ. ತಾತ್ಕಾಲಿಕ ಲಾಭಗಳನ್ನು ಮೀರಿ ನನ್ನ ಆನುವಂಶಿಕತೆಯನ್ನು ನಾನು ಪಡೆಯುತ್ತಿದ್ದೇನೆ. ನಾನು ಶಾಂತಿ ಮತ್ತು ಸಂತೋಷ ಎರಡರ ಯಜಮಾನ. ನಾನು ತಾತ್ಕಾಲಿಕ ಪಾತ್ರಗಳಲ್ಲಿ ಅಲ್ಲ, ದೈವಿಕ ಗುರುತಿನಲ್ಲಿ ನೆಲೆಗೊಂಡಿದ್ದೇನೆ. ನಾನು ಕೇವಲ ಪೂಜಿಸುತ್ತಿಲ್ಲ, ನಾನು ಪೂಜೆಗೆ ಅರ್ಹನಾಗುತ್ತಿದ್ದೇನೆ. ನಾನು ವಿಶ್ವನಾಟಕದಲ್ಲಿ ನನ್ನ ಶಾಶ್ವತ ಸ್ಥಾನವನ್ನು ಪಡೆಯುತ್ತಿದ್ದೇನೆ. ನಾನು ವರ್ತಮಾನದಲ್ಲಿ ರೂಪುಗೊಳ್ಳುತ್ತಿರುವ ಭವಿಷ್ಯದ ದೇವತೆ.
ನಾನು ಎಲ್ಲ ಸೃಷ್ಟಿಯ ಆಳವಾದ ರಹಸ್ಯಗಳನ್ನು ಅರ್ಥಮಾಡಿಕೊಳ್ಳುತ್ತಿದ್ದೇನೆ. ನಾನು ಶಿವ ತಂದೆಯೊಂದಿಗೆ ಅವರ ದೈವಿಕ ಮನೆಯಲ್ಲಿ ಕುಳಿತಿದ್ದೇನೆ. ದೇವರು ನಿಜವಾಗಿಯೂ ಯಾರೆಂಬುದರ ಬಗ್ಗೆ ನನಗೆ ಇನ್ನು ಮುಂದೆ ಗೊಂದಲವಿಲ್ಲ. ನಾನು ಆಧ್ಯಾತ್ಮಿಕ ಅಧ್ಯಯನದ ಮೂಲಕ ಶಾಶ್ವತ ಆನಂದವನ್ನು ಗಳಿಸುತ್ತಿದ್ದೇನೆ. ನಾನು ಪ್ರತಿದಿನ ಸತ್ಯದ ಕಂಪನಗಳನ್ನು ಹೀರಿಕೊಳ್ಳುತ್ತಿದ್ದೇನೆ. ನಾನು ದೇವರ ಸ್ಮರಣೆಯಲ್ಲಿ ಸಂಪೂರ್ಣವಾಗಿ ಸುರಕ್ಷಿತನಾಗಿದ್ದೇನೆ. ನಾನು ಹಂತ ಹಂತವಾಗಿ ಪರಮಾತ್ಮನಿಂದ ಮಾರ್ಗದರ್ಶನ ಪಡೆಯುತ್ತಿದ್ದೇನೆ. ನಾನು ಇನ್ನು ಮುಂದೆ ಕಳೆದು ಹೋಗಿಲ್ಲ. ನಾನು ನನ್ನ ಶಾಶ್ವತ ತಂದೆಯನ್ನು ಕಂಡುಕೊಂಡಿದ್ದೇನೆ. ನಾನು ಈ ಇಡೀ ಜಗತ್ತಿನಲ್ಲಿ ಅತ್ಯಂತ ಅಮೂಲ್ಯವಾದ ಆತ್ಮ. ನಾನು ವಿಶ್ವ ಪರಿವರ್ತನೆಗಾಗಿ ದೇವರ ದೈವಿಕ ಸಾಧನ. ನನ್ನ ವಿಕಾಸದ ಸಾಮರ್ಥ್ಯದ ಬಗ್ಗೆ ನನಗೆ ಸಂತೋಷವಾಗಿದೆ. ನಾನು ಪರಮಾತ್ಮನೊಂದಿಗೆ ಪವಿತ್ರ ಸಂಬಂಧದಲ್ಲಿದ್ದೇನೆ. ನಾನು ಅಹಂಕಾರದಿಂದಲ್ಲ, ದೈವಿಕ ಜ್ಞಾನದ ಮೂಲಕ ಶ್ರೇಷ್ಠನಾಗುತ್ತಿದ್ದೇನೆ. ದೇವರ ಸಹವಾಸದಲ್ಲಿ ಉಳಿಯುವ ಮೂಲಕ ನಾನು ಎಲ್ಲ ದುಃಖವನ್ನು ಬಿಡುಗಡೆ ಮಾಡುತ್ತಿದ್ದೇನೆ. ದೇವರು ಕೂಡ ನನಗೆ ನಮಸ್ಕರಿಸುವಂತಹ ಅದೃಷ್ಟವನ್ನು ನಾನು ಪಡೆಯುತ್ತಿದ್ದೇನೆ. ನಾನು ಎಂದಿಗೂ ಒಂಟಿಯಾಗಿಲ್ಲ. ದೇವರು ಯಾವಾಗಲೂ ನನ್ನೊಂದಿಗಿರುತ್ತಾನೆ. ನಾನು ದೈವಿಕ ಅರಿವನ್ನು ಹೊಂದಿರುವ ಆಧ್ಯಾತ್ಮಿಕ ಯೋಧ. ನಾನು ಆತ್ಮ ಪ್ರಜ್ಞೆಯಲ್ಲಿ ಮೌನ ಶಕ್ತಿಯನ್ನು ಅನುಭವಿಸುತ್ತಿದ್ದೇನೆ. ನನಗೆ ಶಾಶ್ವತತೆಯ ಜ್ಞಾನದ ಬೆಂಬಲವಿದೆ. ನಾನು ಈ ಅಧ್ಯಯನದ ಮೂಲಕ ನನ್ನ ಅತ್ಯುನ್ನತ ಉದ್ದೇಶವನ್ನು ಪೂರೈಸುತ್ತಿದ್ದೇನೆ. ನಾನು ಪ್ರಪಂಚದ ಅಜ್ಞಾನದಿಂದ ಬೇರ್ಪಟ್ಟಿದ್ದೇನೆ. ನಾನು ದೇವರ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡೆಯುತ್ತಿದ್ದೇನೆ. ನಾನು ದೈವಿಕ ಅಧಿಕಾರ ಮತ್ತು ಬೆಳಕಿನಿಂದ ತುಂಬಿದ್ದೇನೆ. ನಾನು ಈ ತಾತ್ಕಾಲಿಕ ಪ್ರಪಂಚವನ್ನು ಮೀರಿ ಮೇಲೇರುತ್ತಿದ್ದೇನೆ. ನಾನು ಆನಂದದ ಯಜಮಾನ.
ನಾನು ಶಾಂತಿಯುತ, ಶಕ್ತಿಶಾಲಿ, ಶುದ್ಧ ಆತ್ಮ. ನಾನು ದೇವರಿಂದಲೇ ಆರಿಸಲ್ಪಟ್ಟವನು. ನಾನು ಈಗ ಗೊಂದಲ ಮತ್ತು ಅನುಮಾನದಲ್ಲಿಲ್ಲ. ನಾನು ನನ್ನ ಪ್ರಾಚೀನ ದೈವಿಕ ಗುರುತನ್ನು ಮತ್ತೆ ಜಾಗೃತಗೊಳಿಸುತ್ತಿದ್ದೇನೆ. ಲೋಕವು ಬಯಸುವ ಶಾಂತಿಯನ್ನು ನಾನು ಅನುಭವಿಸುತ್ತಿದ್ದೇನೆ. ನಾನು ಸೃಷ್ಟಿಕರ್ತನ ಸೃಷ್ಟಿ. ನಾನು ಯಾವಾಗಲೂ ಪರಮಾತ್ಮನಿಂದ ಆಶೀರ್ವದಿಸಲ್ಪಟ್ಟ ಆತ್ಮ. ನಾನು ಈ ಕತ್ತಲೆಯ ಜಗತ್ತಿನಲ್ಲಿ ಹೊಳೆಯುವ ಆಧ್ಯಾತ್ಮಿಕ ನಕ್ಷತ್ರ. ನಾನು ಈಗ ದೇವರ ಜ್ಞಾನದ ಮೂಲಕ ಆಧ್ಯಾತ್ಮಿಕವಾಗಿ ಮರುಜನ್ಮ ಪಡೆದಿದ್ದೇನೆ. ನಾನು ದೇವರ ಸಾನ್ನಿಧ್ಯದ ಜೀವಂತ ಪುರಾವೆ. ನಾನು ತುಂಬಾ ಅಮೂಲ್ಯವಾದ ಜ್ಞಾನವನ್ನು ಕಲಿಯುತ್ತಿದ್ದೇನೆ. ನಾನು ದೇವರ ಸಹವಾಸದಲ್ಲಿ ಪ್ರತಿ ಕ್ಷಣವೂ ಬೆಳೆಯುತ್ತಿದ್ದೇನೆ. ನಾನು ಸೀಮಿತವನ್ನು ಬಿಟ್ಟು ಅಪರಿಮಿತವನ್ನು ಪ್ರವೇಶಿಸುತ್ತಿದ್ದೇನೆ. ಸತ್ಯ ಮಾತ್ರ ಮುಕ್ತಿ ನೀಡುತ್ತದೆ ಎಂದು ನನಗೆ ತಿಳಿದಿದೆ. ತಂದೆಯ ನಿಜವಾದ ಗುರುತನ್ನು ತಿಳಿದುಕೊಳ್ಳುವ ಧನ್ಯ ನಾನು. ನಾನು ನಿರಂತರವಾಗಿ ಸ್ಮರಣೆಯಿಂದ ಸಬಲನಾಗಿದ್ದೇನೆ. ನಾನು ದೇವರ ದೃಷ್ಟಿಯ ಬಲದಿಂದ ತುಂಬಿದ್ದೇನೆ. ನಾನು ಆತ್ಮ ಪ್ರಜ್ಞೆಯಲ್ಲಿ ನನ್ನ ಮನಸ್ಸನ್ನು ಸ್ಥಿರಗೊಳಿಸುತ್ತಿದ್ದೇನೆ. ನಾನು ಈಗ ನನ್ನ ದೈವಿಕ ಸಿಂಹಾಸನದ ಹಾದಿಯಲ್ಲಿದ್ದೇನೆ. ನಾನು ದೇವರ ನೇರ ಮಗು ಮತ್ತು ವಿದ್ಯಾರ್ಥಿ. ನಾನು ರಾಜಮನೆತನದ ಹಣೆಬರಹವನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ದೈವಿಕ ತಿಳುವಳಿಕೆಯ ಮೂಲಕ ಗೊಂದಲವನ್ನು ನಿವಾರಿಸುತ್ತಿದ್ದೇನೆ. ನಾನು ದೇವರ ಕೈಗಳಿಂದಲೇ ರೂಪಿಸಲ್ಪಡುತ್ತಿದ್ದೇನೆ. ನಾನು ಇತರರಿಗೆ ಶಾಂತಿಯನ್ನು ತರುವ ಆತ್ಮ. ನಾನು ತಾತ್ಕಾಲಿಕ ಪ್ರಭಾವದಿಂದ ಮುಕ್ತನಾಗುತ್ತಿದ್ದೇನೆ. ನಾನು ಯಾರು ಮತ್ತು ನಾನು ಯಾರೆಂಬುದರ ಬಗ್ಗೆ ನನಗೆ ಸ್ಪಷ್ಟವಾಗಿದೆ. ನಾನು ನಿಜವಾದ ಆಧ್ಯಾತ್ಮಿಕ ಉದ್ದೇಶದ ಜೀವನವನ್ನು ನಡೆಸುತ್ತಿದ್ದೇನೆ. ನಾನು ಬಾಹ್ಯ ನಂಬಿಕೆಗಳಿಂದ ಪ್ರಭಾವಿತನಾಗಿಲ್ಲ.
ನಾನು ದೈವಿಕ ಸತ್ಯದಲ್ಲಿ ನೆಲೆಗೊಂಡಿದ್ದೇನೆ. ನಾನು ದೈವಿಕ ಅರಿವಿನ ಮೂಲಕ ಜಗತ್ತನ್ನು ಜಾಗೃತಗೊಳಿಸುತ್ತಿದ್ದೇನೆ. ನಾನು ದೇವರ ಸ್ಮರಣೆಗೆ ಅರ್ಹನಾಗಿದ್ದೇನೆ. ನಾನು ದೇವರ ಹೃದಯ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ನಾನು ನಿರಂತರವಾಗಿ ಆಂತರಿಕ ರಾಜತ್ವದಿಂದ ಹೊಳೆಯುತ್ತಿದ್ದೇನೆ. ನಾನು ದೇವರ ಬೆಳಕನ್ನು ಪ್ರತಿಬಿಂಬಿಸುವ ಕನ್ನಡಿ. ನಾನು ಅತ್ಯುನ್ನತ ಆಧ್ಯಾತ್ಮಿಕ ಪ್ರಯಾಣವನ್ನು ಜೀವಿಸುತ್ತಿದ್ದೇನೆ. ನಾನು ಪರಮಾತ್ಮನ ಶಕ್ತಿಯಿಂದ ಸುತ್ತುವರೆದಿದ್ದೇನೆ. ನಾನು ಹಿಂದಿನ ಅಜ್ಞಾನವನ್ನು ಬಿಡುತ್ತಿದ್ದೇನೆ. ನಾನು ಸಂತೋಷ ಮತ್ತು ಶಕ್ತಿಯ ಆನುವಂಶಿಕತೆಯನ್ನು ಪಡೆಯುತ್ತಿದ್ದೇನೆ. ನಾನು ಶಾಶ್ವತ ಮತ್ತು ಸತ್ಯವಾಗಿರುವವನನ್ನು ಅನುಸರಿಸುತ್ತಿದ್ದೇನೆ. ದೇವರ ಸ್ಮರಣೆಯ ಶಕ್ತಿಯಿಂದ ನಾನು ಬದಲಾಗಿದ್ದೇನೆ. ನಾನು ಪ್ರಗತಿಯಲ್ಲಿರುವ ದೇವರ ಮೇರುಕೃತಿ. ನಾನು ಕಂಪನಗಳ ಮೂಲಕ ಸೇವೆ ಸಲ್ಲಿಸುವ ಆತ್ಮ. ನಾನು ನನ್ನ ಮೂಲ ದೈವಿಕ ಸ್ವಭಾವಕ್ಕೆ ಮರಳುತ್ತಿದ್ದೇನೆ. ನಾನು ನನ್ನ ಭವಿಷ್ಯವನ್ನು ದೈವಿಕ ಜ್ಞಾನದಿಂದ ಬರೆಯುತ್ತಿದ್ದೇನೆ. ನಾನು ಪರಮಾತ್ಮನಿಗೆ ಸೇರಿದವನು ಮತ್ತು ನಾನು ದೈವಿಕ ಬೆಳಕಿನಿಂದ ತುಂಬಿದ್ದೇನೆ. ಶಿವ ತಂದೆಯ ಪ್ರತಿಯೊಂದು ಮಾತು ನನ್ನ ಮನಸ್ಸಿಗೆ ಸ್ಪಷ್ಟತೆ ಮತ್ತು ಶಕ್ತಿಯನ್ನು ತರುತ್ತದೆ. ನಾನು ಪರಮಾತ್ಮನಿಂದಲೇ ದೈವಿಕ ಜೀವನವನ್ನು ನಡೆಸುವ ಕಲೆಯನ್ನು ಕಲಿಯುತ್ತೇನೆ. ಜಗತ್ತಿಗೆ ಶಾಂತಿ, ಪರಿಶುದ್ಧತೆ ಮತ್ತು ಸಂತೋಷವನ್ನು ಹೊರಸೂಸುವುದು ನನ್ನ ಉದ್ದೇಶ. ನಾನು ಶಿವ ತಂದೆಯ ಸಂಪರ್ಕದಲ್ಲಿರುತ್ತೇನೆ ಮತ್ತು ಯಾವುದನ್ನಾದರೂ ಎದುರಿಸುವ ಧೈರ್ಯವನ್ನು ಪಡೆಯುತ್ತೇನೆ. ಆಧ್ಯಾತ್ಮಿಕ ಶಿಸ್ತಿನಿಂದ ನಾನು ಸಾಮಾನ್ಯದಿಂದ ಅಸಾಧಾರಣಕ್ಕೆ ಚಲಿಸುತ್ತೇನೆ. ನನ್ನ ಆಂತರಿಕ ಮೌನವು ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಪರಿಹಾರಗಳು ಮತ್ತು ಶಾಂತಿಯನ್ನು ತರುತ್ತದೆ. ಶಾಂತಿ ಮತ್ತು ಪರಿಶುದ್ಧತೆಯ ಜೀವಂತ ಉದಾಹರಣೆಯಾಗಿ ನಾನು ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ಶಾಶ್ವತ ಸಂತೋಷ ಮತ್ತು ಸಾಮರಸ್ಯದ ಭವಿಷ್ಯಕ್ಕಾಗಿ ನಾನು ಈಗ ತಯಾರಿ ನಡೆಸುತ್ತಿದ್ದೇನೆ. ನಾನು ಗೊಂದಲವನ್ನು ಮೀರಿ ಪರಮಾತ್ಮನ ಮಾರ್ಗದರ್ಶನವನ್ನು ನಂಬಿಕೆಯಿಂದ ಅನುಸರಿಸುತ್ತೇನೆ.
ನಾನು ಸರ್ವೋಚ್ಚ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ, ಪ್ರತಿಯೊಂದು ಆಲೋಚನೆಯೊಂದಿಗೆ ಸುವರ್ಣ ಭವಿಷ್ಯವನ್ನು ಸೃಷ್ಟಿಸುತ್ತೇನೆ. ನಾನು ಶಿವ ತಂದೆಯ ಬಗ್ಗೆ ತುಂಬಾ ಭಕ್ತಿ ಹೊಂದಿದ್ದೇನೆ. ನನ್ನ ಹೃದಯದಲ್ಲಿ ಅವರ ದೈವಿಕ ಉಪಸ್ಥಿತಿಯನ್ನು ಅನುಭವಿಸುತ್ತೇನೆ. ಪ್ರತಿ ಉಸಿರಿನೊಂದಿಗೆ ಶಿವ ತಂದೆಯ ಮೇಲಿನ ನನ್ನ ಪ್ರೀತಿ ಮತ್ತು ನಂಬಿಕೆ ಬಲಗೊಳ್ಳುತ್ತದೆ. ಶಿವ ತಂದೆಯ ಬುದ್ಧಿವಂತಿಕೆಯು ನನ್ನನ್ನು ಶಾಂತಿ ಮತ್ತು ಸಂತೋಷದ ಕಡೆಗೆ ಕರೆದೊಯ್ಯುತ್ತದೆ. ನಾನು ಎಲ್ಲ ಚಿಂತೆಗಳನ್ನು ಶಿವ ತಂದೆಗೆ ಒಪ್ಪಿಸುತ್ತೇನೆ, ಅವರ ದೈವಿಕ ಯೋಜನೆಯನ್ನು ನಂಬುತ್ತೇನೆ. ನನ್ನ ಆತ್ಮವು ಶಿವ ತಂದೆಯ ಶುದ್ಧ ಮತ್ತು ಪ್ರೀತಿಯ ಶಕ್ತಿಯೊಂದಿಗೆ ಸಂಪರ್ಕ ಹೊಂದಿದೆ. ನನ್ನ ಜೀವನದ ಪ್ರತಿ ಕ್ಷಣದಲ್ಲೂ ಶಿವ ತಂದೆಯ ಆಶೀರ್ವಾದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ. ಶಿವ ತಂದೆಯ ಮೇಲಿನ ಭಕ್ತಿ ನನಗೆ ಧೈರ್ಯ ಮತ್ತು ಆಂತರಿಕ ಶಕ್ತಿಯನ್ನು ತುಂಬುತ್ತದೆ. ನಾನು ಶಿವ ತಂದೆಯ ಬೋಧನೆಗಳನ್ನು ಗಮನವಿಟ್ಟು ಕೇಳುತ್ತೇನೆ ಮತ್ತು ಅವರ ಬೆಳಕನ್ನು ಅನುಸರಿಸುತ್ತೇನೆ. ನನ್ನ ಆಲೋಚನೆಗಳು ಶಿವ ತಂದೆಯ ಮೇಲೆ ಕೇಂದ್ರೀಕೃತವಾಗಿರುತ್ತವೆ, ನನಗೆ ನೀತಿವಂತರಾಗಿ ಬದುಕಲು ಸ್ಫೂರ್ತಿ ನೀಡುತ್ತವೆ. ಶಿವ ತಂದೆಯ ಪ್ರೀತಿ ನನ್ನ ಮನಸ್ಸು ಮತ್ತು ಹೃದಯವನ್ನು ನಕಾರಾತ್ಮಕತೆಯಿಂದ ಶುದ್ಧಗೊಳಿಸುತ್ತದೆ. ನಾನು ಶಿವ ತಂದೆಯ ದೈವಿಕ ರೂಪವನ್ನು ನೆನಪಿಸಿಕೊಂಡಾಗ ನನಗೆ ಆನಂದ ಮತ್ತು ಶಾಂತತೆ ಅನಿಸುತ್ತದೆ. ಶಿವ ತಂದೆಯ ಮೇಲಿನ ನನ್ನ ಭಕ್ತಿ ಸವಾಲುಗಳನ್ನು ಜಯಿಸಲು ನನಗೆ ಶಕ್ತಿ ನೀಡುತ್ತದೆ. ನಾನು ಕರುಣೆ, ಸತ್ಯ ಮತ್ತು ನಮ್ರತೆಯಿಂದ ಬದುಕುವ ಮೂಲಕ ಶಿವ ತಂದೆಯನ್ನು ಗೌರವಿಸುತ್ತೇನೆ. ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ಕ್ರಿಯೆಯೂ ಶಿವ ತಂದೆಗೆ ವಿನಮ್ರ ಅರ್ಪಣೆಯಾಗಿದೆ. ನನ್ನ ಹೃದಯವು ಪ್ರತಿದಿನ ಶಿವ ತಂದೆಯ ಮೇಲಿನ ಪ್ರೀತಿ ಮತ್ತು ಭಕ್ತಿಯಿಂದ ಅರಳುತ್ತದೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.